ಟಾಪ್ ಟೆನ್ ಸ್ವಚ್ಛ ಗಾಳಿಯ ನಗರಗಳಲ್ಲಿ ರಾಜ್ಯದ ನಾಲ್ಕು ಮೈಸೂರು, ಕೊಪ್ಪಳ, ಚಿಕ್ಕಮಗಳೂರು, ಯಾದಗಿರಿ ಸ್ಥಾನ ಸಿಕ್ಕಿದೆ. ಅಧ್ಯಯನದ ವರದಿ ಇದನ್ನು ಹೇಳ್ತಾ ಇದೆ. ಏನೇನಾಗಿದೆ ನೋಡೋಣ ಬನ್ನಿ. ಅಕ್ಟೋಬರ್ ತಿಂಗಳ ದೇಶದ ಸ್ವಚ್ಛ ಅಂದ್ರೆ ವಾಯು ಮಾಲಿನ್ಯ ರಹಿತ ಹಾಗೂ ಅತಿ ಕಲುಷಿತ ವಾಯು ಮಾಲಿನ್ಯ ಪೀಡಿತ ನಗರಗಳ ಪಟ್ಟಿ ಬಿಡುಗಡೆ ಆಗಿದ್ದು, ಆ ಪಟ್ಟಿಯಲ್ಲಿ ಕರ್ನಾಟಕದ ನಾಲ್ಕು ನಗರಗಳು ಟಾಪ್ ಟೆನ್ ಸ್ವಚ್ಛ ನಗರಗಳಲ್ಲಿ ಸ್ಥಾನವನ್ನ ಪಡ್ಕೊಂಡಿದೆ. ಸ್ವಚ್ಛವಾದಂತಹ ನಗರ, ಆ ಯಾವುದೇ ವಾಯು ವಾಯು ಮಾಲಿನ್ಯ ಅನ್ನೋದು ಇಲ್ಲ ಅನ್ನೋದು ನಮ್ಮ ರಾಜ್ಯದ ಆ, ನಗರಗಳು ಕೂಡ ಸ್ಥಾನವನ್ನ ಪಡ್ಕೊಂಡಿರೋದು. ಯಾವ್ಯಾವ ಸ್ಥಾನವನ್ನ ಪಡ್ಕೊಂಡಿದೆ ಅಂತ ನೋಡೋದಾದ್ರೆ ಮೈಸೂರು, ಕೊಪ್ಪಳ, ಚಿಕ್ಕಮಗಳೂರು ಹಾಗೂ ಯಾದಗಿರಿ ಇವೇ ರಾಜ್ಯದ ನಾಲ್ಕು ವಾಯು ಮಾಲಿನ್ಯ ರಹಿತ ನಗರಗಳು. ಈ ನಗರಗಳು ತುಂಬಾ ಸ್ವಚ್ಛವಾಗಿದೆ, ಏನ್ ಪ್ರಾಬ್ಲಮ್ ಇಲ್ಲ, ನೆಮ್ಮದಿಯಾಗಿ ಅಲ್ಲಿನ ಜನ ಉಸಿರಾಡ್ಬೋದು ಅಂತ. ಚಿಕ್ಕಮಗಳೂರವರು, ಮೈಸೂರವರು, ಕೊಪ್ಪಳದವರು, ಯಾದಗಿರಿಯವರು ಅಲ್ಲೆಂತ ಕಲುಷಿತ ಅನ್ನೋದು ಇಲ್ಲ ಅಂತ. ಈ ಅಸ್ತಮ ಅನ್ನೋದಾಗಿರ್ಬೋದು ಅಥವಾ ಉಸಿರಾಟದ ಸಮಸ್ಯೆ ಅನ್ನೋದಾಗಿರ್ಬೋದು, ವಿಷಗಾಳಿನ ಸೇವನೆ ಮಾಡ್ತಾ ಇದ್ದೀವಿ, ಅಯ್ಯೋ ಅರವತ್ತು ವರ್ಷ ಬದುಕ್ತಾ ಇದ್ವೇನೋ, ಈ ವಿಷಗಾಳಿ ತಗೊಂಡು ಮೂವತ್ತು ವರ್ಷಕ್ಕೆ ಹೋಗ್ತೀವೇನೋ ಅಂತ ಯೋಚನೆ ಮಾಡೋ ಪರಿಸ್ಥಿತಿಲಿ ಆ ನಗರಗಳು ಇಲ್ಲ ಅನ್ನೋದು ಹೇಳ್ತಾ ಇದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಮೇಘಾಲಯದ ಶಿಲ್ಲಾಂಗ್ ಅಕ್ಟೋಬರ್ ತಿಂಗಳ ಅತಿ ಸ್ವಚ್ಛ ನಗರವಾದ್ರೆ, ಹರಿಯಾಣದ ದರುಹೇಡ ಅತ್ಯಂತ ವಾಯು ಮಾಲಿನ್ಯ ಪೀಡಿತ ನಗರವಾಗಿ ಗುರುತಿಸಿಕೊಂಡಿದೆ ಅನ್ನೋದನ್ನ ಈ ವರದಿ ಹೇಳ್ತಾ ಇದೆ. ಯಾವ್ಯಾವ ನಗರಗಳು ಯಾವ್ಯಾವ ರೀತಿಯಾಗಿದೆ ಅನ್ನೋದನ್ನ ಇದು ತಿಳಿಸ್ತಾ ಇರುವಂತದ್ದು. ಅಲ್ಲಿಗೆ ಕೆಲವರು ಸ್ವಚ್ಛತೆಯನ್ನ ಕಾಪಾಡ್ಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನಗಳು ಪಟ್ಟರು ಕೆಲವು ನಗರಗಳು, ಕೆಲವು ಜಿಲ್ಲಾಡಳಿತಗಳು ಸಾಧ್ಯವಾಗಿಲ್ಲ. ಕೆಲವು ಜಿಲ್ಲಾಡಳಿತಗಳು ಆ ಒಂದು ಕಾರ್ಯದಲ್ಲಿ ಸಕ್ಸಸ್ ಆಗಿರೋದನ್ನ ನಾವು ನೋಡ್ತಾ ಇದ್ದೀವಿ. ಇನ್ನು ಮುಂದಿನ ಸುದ್ದಿ ನೋಡ್ಬಿಡೋಣ. ಕಸ, ರಸ್ತೆ ಗುಂಡಿಗಳ ವಿರುದ್ಧ ಒಂದು ವಾರ ಬಿಜೆಪಿ ಅಭಿಯಾನವನ್ನು ಹಮ್ಮಿಕೊಂಡಿದೆ. ಏನ್ ಅಭಿಯಾನ, ಹೆಂಗ್ ಅಭಿಯಾನ ಮಾಡ್ತಾರೆ, ಇದರ ನೇತೃತ್ವ ಯಾರು ವಹಿಸ್ತಾ ಇದ್ದಾರೆ ಅಂತ ನೋಡೋದಾದ್ರೆ, ಪ್ರತಿ ಕ್ಷೇತ್ರದಲ್ಲೂ ಕೂಡ ಸಹಿ ಸಂಗ್ರಹ ಅಭಿಯಾನವನ್ನ ಹಮ್ಮಿಕೊಂಡಿರೋದು ಅಶೋಕ್ ಅವರು, ವಿಪಕ್ಷ ನಾಯಕ ಅಶೋಕ್ ಅವರು. ನಾಳೆಯಿಂದನೇ ಈ ಸಹಿ ಸಂಗ್ರಹ ಮಾಡ್ತಾರಂತೆ. ಬೆಂಗಳೂರಿನ ಕಸ ವಿಲೇವಾರಿ ಸಮಸ್ಯೆ ಹಾಗೂ ರಸ್ತೆ ಗುಂಡಿ ಸಮಸ್ಯೆ ವಿರುದ್ಧ ಒಂದು ವಾರ ಕಾಲ ಸರ್ಕಾರದ ವಿರ ವಿರುದ್ಧ ಅಭಿಯಾನ ಪ್ರಾರಂಭ ಮಾಡುವುದಕ್ಕೆ ಪ್ರತಿಪಕ್ಷ ಬಿಜೆಪಿ ತೀರ್ಮಾನಿಸಿದೆ. ಮಂಗಳವಾರ ನಗರ ವ್ಯಾಪ್ತಿಯ ಪಕ್ಷದ ಶಾಸಕರು ಹಾಗೂ ಸಂಸದರೊಂದಿಗೆ ಸಭೆ ನಡೆಸಿದ ಬಳಿಕ ವಿಧಾನಸಭೆಯ ಪ್ರತಿಪಕ್ಷದ ನಾಯಕ ಅಶೋಕ್ ಅವರು ಈ ವಿಷಯವನ್ನ ತಿಳಿಸಿದ್ರು. ಬೆಂಗಳೂರಿನ ಸಮಸ್ಯೆಗಳ ಕುರಿತು ಚರ್ಚಿಸೋಕೆ ಎಲ್ಲ ಜನಪ್ರತಿನಿಧಿಗಳ ಸಭೆ ಮಾಡಿದ್ದೇವೆ. ಕಾಂಗ್ರೆಸ್ ಸರ್ಕಾರದ ದುರಾಡಳಿತದಿಂದಾಗಿ ಬೆಂಗಳೂರು ಗಾರ್ಬೇಜ್ ಸಿಟಿಯಾಗಿ ಬದಲಾಗಿದೆ. ಎಲ್ಲ ರಸ್ತೆಗಳಲ್ಲಿ ಗುಂಡಿಗಳು ಹಾಗೂ ಕಸದ ರಾಶಿ ಕಂಡು ಬರುತ್ತಿದೆ. ನಗರಕ್ಕೆ ದ್ರೋಹ ಬಗೆದ ಸರ್ಕಾರದ ವಿರುದ್ಧ ಹೋರಾಟವನ್ನ ಮಾಡಬೇಕು ಹಾಗೂ ಒಂದು ವಾರ ಕಾಲ ಪರಿಶೀಲನೆ ನಡೆಸುವುದಕ್ಕೆ ನಿರ್ಧರಿಸಲಾಗಿದೆ. ಇದರ ಜೊತೆಗೆ ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿ ನವೆಂಬರ್ ಆರರಿಂದ ಹದಿನೈದರವರೆಗೆ ಸಹಿ ಸಂಗ್ರಹ ಅಭಿಯಾನ ಮಾಡಲಾಗುವುದು ಅಂತ ಹೇಳಿದ್ದಾರೆ. ಎ ಖಾತಾ ಬಿ ಖಾತಾ ವಿಚಾರವಾಗಿ ಜನರ ಅಭಿಪ್ರಾಯವನ್ನ ಸಂಗ್ರಹಿಸಲಾಗುವುದು. ಇದರಲ್ಲಿ ಸರ್ಕಾರ ದುಡ್ಡು ಹೊಡೆಯುವ ಸ್ಕೀಮ್ ಅನ್ನ ಮಾಡಿದೆ.
ಬೆಂಗಳೂರಿನ ಅಭಿವೃದ್ಧಿಗೆ ಸರ್ಕಾರದ ಬಳಿ ಹಣವಿಲ್ಲ, ಆ ಹಣವನ್ನ ಹೊಂದಿಸೋಕೆ ಈ ಕ್ರಮ ತರಬೇಕಾಗಿಲ್ಲ, ಇಷ್ಟೊಂದು ಹಣವನ್ನ ಜನರು ಪಾವತಿಸೋಕೆ ಸಾಧ್ಯ ಇಲ್ಲ, ನೋಂದಣಿ ಮೇಲೆ ಶೇಕಡ ಐದು ಹೆಚ್ಚಿಸಿ ಕಮಿಷನ್ ಹೊಡೆಯೋದಕ್ಕೆ ಪ್ರಯತ್ನ ಮಾಡಲಾಗಿದೆ, ಕಸದ ಸೆಸ್ ತಂದು ಜನರ ಮೇಲೆ ಹೊರೆ ಹಾಕಲಾಗಿದೆ, ಬೆಸ್ಕಾಂನಲ್ಲಿ ಓ ಸಿ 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 ಮೂಲಕ ಹಣ ಸಂಗ್ರಹಿಸಲಾಗ್ತಾ ಇದೆ ಅಂತ ಇದೇ ಸಂದರ್ಭದಲ್ಲಿ ಹೇಳಿದ್ದಾರೆ. ಒಂದು ಅಭಿಯಾನವನ್ನ ಪ್ರಾರಂಭ ಮಾಡ್ತೀವಿ ನಾವು ಬಿಜೆಪಿಗರು ಕಾಂಗ್ರೆಸ್ನ ವಿರುದ್ಧ. ಕಾಂಗ್ರೆಸ್ನವರು ಬೇರೆ ಬೇರೆ ರೀತಿಯಾದಂತಹ ರೂಲ್ಸ್ ಗಳನ್ನೆಲ್ಲ ಜಾರಿಗೆ ತರ್ತಾ ಇದ್ದಾರೆ, ಇದರಿಂದ ಜನರಿಗೆ ಸಮಸ್ಯೆ ಆಗ್ತಾ ಇದೆ ಅನ್ನೋದನ್ನ ಅವ್ರು ಹೇಳ್ತಾ ಇರೋದು.